ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ. ಅಲಂಕಾರ ಪ್ರಿಯೋ Vishnu. ವಿಷ್ಣುವಿಗೆ ಸಂಬಂಧಿಸಿದಂತೆಯೇ Vishnu ಇಡೀ ಜೀವಮಂಡಲದಲ್ಲೇ ಎಲ್ಲವನ್ನೂ ಬೇಕು, ಎಲ್ಲನೂ ಕೂಡ ತನ್ನದಾಕಿಸಿಕೊಳ್ಳಬೇಕು. ಅಹಂ ಅನ್ನುವಂಥ ಪ್ರಶ್ನೆ ಅಲ್ಲ, ಎಲ್ಲವೂ ನಂದೇ ಅನ್ನುವಂಥದ್ದು ಏಕೈಕ ಮೂಲ ಮಂತ್ರ ವಿಷ್ಣುವಿಗೆ ಮಾತ್ರನೇ. ಆಗಿರುವಾಗ Vishnu ಹೇಗಪ್ಪ ಅಂತಂದರೆ ನಮ್ಮಿಂದ ಫಸ್ಟ್ ತೆಗೆದುಕೊಂಡು ತಿರ್ಗಾ ಮತ್ತೆ ರಿಟರ್ನ್ ಕೊಡುವಂಥದ್ದು. ಅದೇ ವಿಷ್ಣುವಿನ ಅಂಶ ಮತ್ತು ಸಾರಾಂಶ. Vishnu ವಿಶ್ವವೆಲ್ಲ ವ್ಯಾಪಿಸಿರುವಾಗ ಎಲ್ಲವೂ ಕೂಡ ಅವನದೇ, ಎಲ್ಲವೂ ಕೂಡ ನನ್ನದೇ ಅನ್ನುವಂಥದ್ರಿಂದ. ಮತ್ತು ಸೂಕ್ಷ್ಮವಾಗಿ ಗಮನಿಸಿದಾಗ ವಿಷ್ಣುವನ್ನು ಪೂಜೆ ಪುನಸ್ಕಾರಗಳ ಮುಖಾಂತರವಾಗಿ ವಿಷ್ಣುವಿನ ಆರಾಧಕರು ಯಾರೇ ಆಗಿರಬಹುದು, ಅವರೆಲ್ಲರೂ ಕೂಡ ಆಡಂಬರದಿಂದನೇ ಇರ್ತಾರೆ, ಸಂತೋಷಗಳಿಂದ ಇರ್ತಾರೆ ಮತ್ತು ನೋಡುವುದಕ್ಕೂ ಕೂಡ ಅಷ್ಟೈಶ್ವರ್ಯಗಳಿಂದ ಕೂಡಿರ್ತಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಮುಖದಲ್ಲಿ ಒಳ್ಳೆ ಚೈತನ್ಯ ಅನ್ನುವಂಥದ್ದು ಕೂಡ ಇರುತ್ತದೆ. ವಿಷ್ಣುವಿನ ಅಂಶನೇ ಹಾಗೆ Vishnu ಭಗವಂತ ಎಲ್ಲವನ್ನೂ ಕೂಡ ನನ್ನದೇ, ಎಲ್ಲವೂ ಕೂಡ ನಾನೇ, ಸರ್ವಸ್ವವೂ ಕೂಡ ಸರ್ವವ್ಯಾಪಿ, ವಿಷ್ಣುವ್ಯಾಪಿ, ವಿಶ್ವವ್ಯಾಪಿ. ಓಂ ನಮೋ ನಾರಾಯಣಾಯ ಈ ಅಷ್ಟಾಕ್ಷರಿ ಮಂತ್ರವನ್ನು ಪ್ರತಿದಿನ ಸಾಧ್ಯವಾದಷ್ಟು ಬೆಳಗಿನ ಜಾವ ಪ್ರಾರ್ಥನೆ ಮಾಡಿದಾಗ ನಮ್ಮ ಇಡೀ ಕರ್ಮಗಳೆಲ್ಲವೂ ಕೂಡ ಕಳೆದು ವಿಷ್ಣುವಿನಂತೆ ನಾವೂ ಕೂಡ ಸುಖ, ಸಂತೋಷ, ನೆಮ್ಮದಿ, ಶಾಂತಿ, ನಮಗೆ ಏನು ಬೇಕು ಇಷ್ಟ ಕಷ್ಟಗಳೆಲ್ಲವನ್ನೂ ಕೂಡ ಒಂದುಗೂಡಿಸಿಕೊಳ್ಳುವುದಕ್ಕೆ ಈ ಮೂಲ ಮಂತ್ರ ಸಾಕ್ಷಿಯಾಗಿರುತ್ತದೆ. ಹರಿ ಓಂ.